Good morning ಎಲ್ರಿಗೂ, welcome back to my YouTube channel Vj Sowndarya Vlogs. Hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಎಲ್ರಿಗೂ ಗೊತ್ತು, ನಾವು ತಿರುವಳ್ಳೂರು, ತಮಿಳ್ನಾಡಲ್ಲಿರುವಂತಹ ತಿರುವಳ್ಳೂರಲ್ಲಿದ್ದೀವಿ. ಈಗ ಟೈಮ್ ಬಂದು ಆಲ್ಮೋಸ್ಟ್ 7 ಓ ಕ್ಲಾಕ್ ಆಗ್ತಿದೆ. ಸೊ ರೂಪೇಶ್ ಸ್ನಾನಕ್ಕೆ ಹೋಗಿದ್ದಾರೆ, ನಾನು ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿ ಆಗಿದ್ದೀನಿ. ಇವಾಗ ನಾವು ಶಾಪ್ ಹತ್ರ ಹೋಗಬೇಕು. ಎಲ್ಲ ರೆಡಿ ಆಗಿದೆಯಂತೆ. ಬೆಳಗ್ಗೆ 4 ಓ ಕ್ಲಾಕ್ಗೆ ಡೆಕೋರೇಷನ್ ಅವರೆಲ್ಲ ಬಂದು ಡೆಕೋರೇಷನ್ ಎಲ್ಲ ಮಾಡಿ ರೆಡಿ ಮಾಡಿದ್ದಾರೆ ಅಂತ ಇವಾಗ ಕ್ಲೈಂಟ್ ಕಾಲ್ ಮಾಡಿದರು. ಸೊ ನಮಗಾಗೆ ವೇಟಿಂಗು. ಇನ್ನೊಂದು 5 ಮಿನಿಟ್ಸಲ್ಲಿ ಶಾಪ್ ಹತ್ರ ಹೋಗ್ತೀವಿ. ಸೊ ಅದಕ್ಕೂ ಮುಂಚೆ ನಾನು ಒಂಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ, ನೋ ಮೇಕಪ್ ಲುಕ್, ನ್ಯಾಚುರಲ್. ನಂದು ವೈಟ್ನಿಂಗ್ ಕ್ರೀಮ್, ಕಾಜಲ್, ಬಿಂದಿ, ಲಿಪ್ಸ್ಟಿಕ್ ಅಷ್ಟೇ. ಆ್ಯಂಡ್ ಈ ಥರ ಒಂದು kurta. This is from Amazon. ನಿಮಗೆ ಏನಾರ ಲಿಂಕ್ ಬೇಕು ಅಂದರೆ ಕೇಳಿ, ನಾನು ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, this is my outfit. ಕಾಣಿಸ್ತಾ? ಚೆನ್ನಾಗಿದೆ. ನನಗಿದು ತೆಳ್ಳಗಿದೆ ಅಲ್ಲ, ನನಗೆ ಗೊತ್ತು ಬಿಸಿಲಿರುತ್ತೆ ಅಂತ, ಅದಕ್ಕೆ ಈ ಥರ ತೆಳ್ಳಗೆ ಹಾಕ್ಕೊಂಡು. ಟಂಟಡಾನ್. ಆಚೆ ನೋಡಿ, ಫುಲ್ಲು ಬೆಳಕು, ಸೂರ್ಯ ಕಾಣಿಸ್ತಾ ಇದ್ದಾನೆ.
7 ಓ ಕ್ಲಾಕ್ ಎಲ್ಲ ಎಷ್ಟು ಬಿಸಿಲಿದೆ ನೋಡಿ. ಸೊ ನಾನು ಫ್ರೆಶ್ ಅಪ್ ಏನೋ ಆಗಿದ್ದಾಯಿತು. ಈಗ ರೂಪೇಶ್ ಸ್ನಾನಕ್ಕೆ ಹೋದರು. ಕಾರ್ತಿಕ್ ಫೋನ್ ಮಾಡಿ ರೆಡಿ ಆಗಕ್ಕೆ ಹೇಳಿದೆ. ಈಗ ನಾನು ಸ್ವಲ್ಪ ಬೆಡ್ಶೀಟ್ಸ್ ಎಲ್ಲ ಮಡ್ಚಿಟ್ಬಿಟ್ಟು, ನಂದು ಐಟಮ್ಸ್ ಎಲ್ಲ ಏನು ತೆಗ್ದಿದ್ನಲ್ಲ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟು, ನಾನು ಅಲ್ಲೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಹಂಗೆ ಡೈರೆಕ್ಟ್ ರೂಮ್ ಚೆಕ್ಔಟ್ ಮಾಡಿಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಲ್ಲೇ ಅಲ್ಲಿ ಅರೇಂಜ್ಮೆಂಟ್ಸ್ ಆಯಿತು ಅಂತೆಲ್ಲ ಫೋನ್ ಮಾಡಿದ್ರು. ಈಗ ಹೊರಟ್ವಿ. ಸೊ ರೂಪೇಶ್ ನೋಡಿ, ಈ ಥರ ಅವರು ರೆಡಿ ಆಗಿದ್ದಾರೆ. ಆ್ಯಂಡ್ ಹಿಂದೆಗಡೆ ಕಾರ್ತಿಕ್ ಇದ್ದಾನೆ. ಅವನು ಪಾಪ ಬಿಸಿಲಿಗೆ ಕೋಲ್ಡ್ ಥರ ಆಗ್ಬಿಟ್ಟಿತ್ತು. ಸರಿ ಓಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ತಿರುವಳ್ಳೂರು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಬಟ್ ಸಿಕ್ಕಾಪಟ್ಟೆ ಬಿಸಿಲು. ಅಲ್ಲಿಂದ ಜಸ್ಟ್ 100 ಕಿಲೋಮೀಟರ್ಸ್ ಅಷ್ಟೇ ಅಂತೆ ತಿರುಪತಿ. ಹಾಗಾಗಿ ತೆಲುಗು ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಲ್ಲಿ. ಆ್ಯಂಡ್ ಬಸ್ಸಸ್ ಎಲ್ಲ ತುಂಬ ಯೂನಿಕ್ ಆಗಿದೆ, ತುಂಬ ಹಳೆ ಕಾಲದ ಬಸ್ಸುಗಳು. ಅದಕ್ಕೆಲ್ಲ ಏನಂತಾರೆ, ಗ್ಲಾಸ್ ವಿಂಡೋಸ್ ಎಲ್ಲ ಇರಲ್ಲ, ಹಿಂಗೆ ಶಟರ್ ಥರ ಬರುತ್ತಲ್ಲ ಆಗಿನ ಕಾಲದಲ್ಲಿ. ಸೊ ಆ ಥರ ಇತ್ತು. ಅದನ್ನೆಲ್ಲ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ತುಂಬ ಖುಷಿ ಆಯಿತು. ಆ್ಯಂಡ್ ಬನ್ನಿ, ಇವಾಗ ಕರ್ಕೊಂಡು ಹೋಗ್ತೀನಿ ನಮ್ಮ ಚಾಯ್ ವೃದ್ಧಿ ಹೇಗಿತ್ತು ಓಪನಿಂಗ್ ಅಂತ ಎಲ್ಲ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ತಮಿಳ್ನಾಡಲ್ಲಿ ಏನಂದರೆ ಇನ್ಫ್ರಾಸ್ಟ್ರಕ್ಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಇನ್ವೆಸ್ಟ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಇದು ನೋಡಿ, ಗವರ್ನಮೆಂಟ್ ಹಾಸ್ಪಿಟಲ್ ಅಂತೆ, ಎಷ್ಟು ಚೆನ್ನಾಗೆ ಬಿಲ್ಡ್ ಮಾಡಿದ್ದಾರೆ. ನಂಗೆ ಖುಷಿ ಆಯಿತು. ಆ್ಯಂಡ್ ಬಸ್ ಸ್ಟಾಪ್ಸು ಅಷ್ಟೇ ಎಷ್ಟು ಯುನೀಕ್ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಯೂಶ್ವಲಿ ಇಷ್ಟೆಲ್ಲ ಇನ್ವೆಸ್ಟ್ ಮಾಡೋದಿಲ್ಲ. ಆ್ಯಂಡ್ ರೋಡ್ಸ್ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗೌರ್ನಮೆಂಟು. ಸೊ ಇದನ್ನು ನಾನು ಹೇಳಬೇಕು ಅಂದ್ಕೊಂಡೆ. ನೋಡಿ, ಇದು ಬಸ್ ಸ್ಟಾಪ್ ಈ ಥರ ತುಂಬ ಚೆನ್ನಾಗಿದೆ, ನೈಸ್. ಸೊ ಈಗ ಬನ್ನಿ ಹೋಗೋಣ, ಜಲ್ದಿ ಹೋಗ್ಬಿಟ್ಟು ಅಲ್ಲಿ ಪೂಜೆಗೆಲ್ಲ ಸೆಟಪ್ನ ಮಾಡಿಕೊಂಡು ನಿಮ್ಮ ಜೊತೆ ಎಲ್ಲ ಮಾತಾಡಿಸ್ತೀನಿ. ಓಕೆ, ತಮಿಳ್ನಾಡಲ್ಲಿ ಹೇಗೆ ಅವರು ನಮ್ಮ ಒಂದು ಫ್ರ್ಯಾಂಚೈಸಿನ ತೊಗೊಂಡ್ರು ಅಂತೆಲ್ಲ. ಬಟ್ ಅವ್ರಿಗೆ ಕನ್ನಡ ಬರೋದಿಲ್ಲ, ಆದಷ್ಟು ನಾನು ಟ್ರಾನ್ಸ್ಲೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಹೋಂಡಾ ಶೋರೂಮ್ ಆಪೋಸಿಟಲ್ಲೇ ಇರುವಂಥದ್ದು ಚಾಯ್ ವೃದ್ಧಿ. ನೋಡಿ, ನಾವು ಹೋಗೋಷ್ಟ್ರಲ್ಲಿ ಈ ಥರ ರೆಡಿ ಮಾಡಿದರು. ಇನ್ನು ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡಿ, ಎಂಜಾಯ್ ಮಾಡಿ.
Tea is not a word, it's a emotion. அந்த டீயை ஃப்ரீயா கொடுத்தா
அப்படி நாங்க விசிட் பண்ண ஷாப் தான் சாய் விருத்தி. ஓப்பனிங் டேங்கிறதுனால ஜூலை 7 அன்னைக்கு டீ எல்லாருக்குமே ஃப்ரீயாவே கொடுத்துட்டு இருந்தாங்க. இந்த ஆஃபரை நீங்க மிஸ் பண்ணிட்டீங்கன்னா சாட்டர்டே ஜூலை 12 அன்னைக்கு பை ஒன் கெட் ஒன் ஆஃபரும் போட போறாங்க. டீ மேக் பண்றதுக்கும் ஸ்டோர் பண்றதுக்கும் பிராஸ் ஐட்டம்ஸ் தான் யூஸ் பண்றாங்க. நீங்க உஸ்மானியம் பிஸ்கெட் சாப்பிடுறதுக்கு ஹைதராபாத் வரைக்கும் போகணும்னு அவசியமே இல்ல. நம்ம சாய் விருத்திலேயே அவைலபிளா இருக்கு. Location number 56 bypass road, Periyakuppam, Tiruvallur. Jaggery use பண்ணி டீ போட்டதுனால இதுல நிறைய பெனிஃபிட்ஸ் இருக்கு. இந்த சாய் விருத்தில கிடைக்கிற இந்த சாயா ஏன் இவ்வளவு ஸ்பெஷல்னா, கர்நாடகால மட்டும் கிடைக்கிற இந்த டீ தமிழ்நாடுல ஃபர்ஸ்ட் பிரான்ச்சைஸ் ஓபன் பண்ணியிருக்காங்க. சாய் விருத்தியோட பிரான்ச்சைஸ் நீங்க எடுக்கிறது மூலமா மந்த்லி 1.5 லேக்ஸ் வரைக்கும் earn பண்ணலாம். பர்சனலா லெமன் பாதாம் எனக்கு இங்க ரொம்பவே பிடிச்ச ஒரு ஐட்டம்னே சொல்லலாம். சாய் விருத்தியோட பிரான்ச்சைஸ் நீங்களும் ஸ்டார்ட் பண்ணணும்னு நினைச்சீங்கன்னா ஸ்கிரீன்ல தெரியுற இந்த நம்பருக்கு கான்டாக்ட் பண்ணுங்க. அப்படியே நம்ம சாய் விருத்தி இன்ஸ்டா பேஜை ஃபாலோ பண்ணிக்கோங்க.
நம்பி வாங்க, சந்தோஷமா போங்க.
ಫ್ರೆಂಡ್ಸ್, ಲಿಟ್ರಲಿ ಇಲ್ಲಿ ಹೇಗಿರುತ್ತೋ ರೆಸ್ಪಾನ್ಸು ಏನು ಅಂತ ಭಯಪಟ್ಟೆ, ಬಟ್ ಶಾಕೇ ಆಗಿಬಿಟ್ಟೆ ರೆಸ್ಪಾನ್ಸ್ ನೋಡಿ. ಹ್ಯೂಜ್ ರೆಸ್ಪಾನ್ಸ್ ಬಂತು. I am so happy. And client ಕೂಡ ತುಂಬಾ ಖುಷಿಪಟ್ಟರು. ಇನ್ನೂ ಶಾಪ್ ಓಪನ್ ಮಾಡಿ 1 ವೀಕ್ 3 ಡೇಸು 4 ಡೇಸು ಆಗಿದೆ. ಆಲ್ರೆಡಿ 36 ಲೀಟರ್ಸ್ ಸೇಲ್ ಆಗ್ತಾ ಇದೆ. ನಿನ್ನೆಗೆ 36 ಲೀಟರ್ಸು. ತುಂಬ ಖುಷಿ ಆಗ್ತಾ ಇದೆ. ಆಲ್ರೆಡಿ ಅವರು ಒಂದು 100 kg ಅಷ್ಟು ಸ್ಟಾಕ್ ಹಾಕೊಂಡಿದ್ರು, ತಿರ್ಗಾ 100 kg stock ಹಾಕೊಂಡಿದ್ದಾರೆ ವಿದಿನ್ 1 ವೀಕ್ಗೆನೆ. ತುಂಬ ಖುಷಿ ಆಯಿತು ನನಗೆ. ಕಮ್ಮಿ ಬಜೆಟಲ್ಲೇ ಒಂದು ಒಳ್ಳೆ ರಿಟರ್ನ್ಸ್ ಮಾಡಬೇಕು ಅಂತ ಆಸೆ ಇದ್ದರೆ ಖಂಡಿತ ನೀವು ಚಾಯ್ ವೃದ್ಧಿ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಅದು ಸಿಂಗಲ್ ಟೈಮ್ ಇನ್ವೆಸ್ಟ್ಮೆಂಟ್, ಪ್ರತಿ ಮಂತು ನೀವೇನು ಇನ್ವೆಸ್ಟ್ ಮಾಡೋ ಥರ ಇರೋದಿಲ್ಲ. ಆ್ಯಂಡ್ ಏನಪ್ಪ ಅಂದರೆ ಹಿಂಗೆ ಹಿಂಗೆ ಬಿಸ್ನೆಸ್ ಆಗ್ತಿದ್ರೆ ನಮಗೂ ಖುಷಿ, ನಮ್ಮನ್ನ ನಂಬಿ ಬಿಸ್ನೆಸ್ ಮೇಲೆ ಕಾಸು ಹಾಕಿರೋರ್ಗೂ ಖುಷಿ. ನೋಡಿ, ನಿನ್ನೆ ಅವರು ಸಂಜೆ ಕಾಲ್ ಮಾಡಿ ಅವ್ರು ಅದೇ ಮಾತಾಡ್ತಾ ಇದ್ರು, ನೆಕ್ಸ್ಟ್ ವೀಕ್ ಬೆಂಗಳೂರಿಗೆ ಬರ್ತಾರಂತೆ, ಬಂದಾಗ ಈ ಸಲ ನಾನು ನಿಮ್ಮ ಜೊತೆ ಡೈರೆಕ್ಟ್ ಮಾತಾಡಿಸ್ತೀನಿ, ಹೇಗೆ ಆಗ್ತಿದೆ ಏನು ಬಿಸ್ನೆಸ್ಸು ಅಂತೆಲ್ಲ. ನಂಗೆ ತುಂಬ ಖುಷಿ ಆಯಿತು ಪರ್ಸ್ನಲಿ, because ನಮ್ಮ ಕರ್ನಾಟಕ ಟೇಸ್ಟ್ ಹೆಂಗೆ ತೊಗೊಳ್ತಾರೋ ಏನೋ ಅಂತ ಯೋಚನೆ ಮಾಡಿದೆ. ಬಟ್ ತಮಿಳ್ನಾಡಿಗೆ ಎಲ್ಲ ಜನರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಆ್ಯಂಡ್ ನಮ್ಗೆ ಇವಾಗ ಏನು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಿಕೊಟ್ರಲ್ಲ, ಸೊ ಅವರು ಕೂಡ ಇವಾಗ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ಅಂದರೆ ಅವ್ರು ಶಾಪ್ ಹುಡುಕ್ತಾ ಇದ್ದಾರೆ. ಸೊ ಅವರು ಕೂಡ ನೋಡಿ ಬಂದು ಒಂದು ಟೇಸ್ಟ್ ಮಾಡಿ ಅವ್ರಿಗೂ ಒಂದು ಕಾನ್ಫಿಡೆನ್ಸ್ ಬಂದು ಅಲ್ಲಿ ಜನಗಳ ರೆಸ್ಪಾನ್ಸ್ ಎಲ್ಲ ನೋಡಿ ಆ್ಯಂಡ್ ಅವರು ಅಲ್ಲಿಂದ ಒಂದು 20 ಕಿಲೋಮೀಟರ್ಸ್ ದೂರದಲ್ಲೇ ಹಾಕಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆ್ಯಂಡ್ I am so happy. ನಿಮ್ಮೆಲ್ಲರ ಸಪೋರ್ಟಿಂದ ಇದು ಮಾಡೋಕ್ಕೆ ಸಾಧ್ಯ ಆಯಿತು. ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅನಿಸ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೆ.
ನಿಮ್ಗೆ ಯಾರಿಗಾದರೂ ಕಮ್ಮಿ ಬಜೆಟಲ್ಲೇ ಒಂದು ಒಳ್ಳೆ ಬಿಸ್ನೆಸ್ನ ಮಾಡಬೇಕು ಅಂತ ಐಡಿಯಾ ಇದ್ದರೆ ಖಂಡಿತ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡ್ಬೋದು. ನಿಮ್ಮ ಡೌಟ್ಸ್ನೆಲ್ಲ ಕೇಳಿ ಹೇಗಿದು ಬಿಸ್ನೆಸ್ ರನ್ ಆಗುತ್ತೆ, ಎಷ್ಟು ಲಾಭ ಮಾಡ್ಬೋದು, ಎಷ್ಟು ಇನ್ವೆಸ್ಟ್ಮೆಂಟು, ಎಷ್ಟು ತಿಂಗಳಲ್ಲಿ ರಿಟರ್ನ್ಸ್ ಮಾಡ್ಬೋದು, ಪ್ರತಿಯೊಂದು ಕೂಡ ನಾನು ನಿಮ್ಮ ಜೊತೆ ಡೀಟೇಲ್ಸ್ ಆಗಿ ಶೇರ್ ಮಾಡ್ತೀನಿ. ಇನ್ನೂ ಡೀಟೇಲ್ ಆಗಬೇಕು ಅಂದರೆ ಆಲ್ರೆಡಿ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದನ್ನು ಕೂಡ ನೀವು ನೋಡಿದ್ರೆ ನಿಮ್ಗೆ ಐಡಿಯಾ ಅನ್ನೋದು ಬಂದ್ಬಿಡುತ್ತೆ. ಆ್ಯಂಡ್ ಬನ್ನಿ, ಇನ್ನು ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ನಮ್ಮ ಕ್ಲೈಂಟ್ ಕೂಡ ಮಾತಾಡಿದ್ದಾರೆ, ಅದನ್ನು ಹಂಗೆ ಹಾಕ್ತೀನಿ ಅವ್ರ ತಮಿಳ್ ಭಾಷೆಯಲ್ಲೇ. ಸ್ವಲ್ಪ ನೋಡಿದ್ರೆ ಅರ್ಥ ಮಾಡ್ಕೊಳ್ಳಿ, ಸಬ್ ಟೈಟಲ್ಸ್ನ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ, ಓಕೆನಾ?
ஹாய், என் பேர் பிரகாஷ். நான் சிவில் இன்ஜினியர் முடிச்சிருக்கேன். ஸோ நான் ரொம்ப நாளாக வந்து ஒரு ஃப்ரான்ச்சைஸ் ரொம்ப நாள் ஆசை இருந்துச்சு எனக்கு. ஸோ நம்ம தமிழ்நாட்டில் பார்த்தா நிறைய ஃப்ரான்ச்சைஸ் இருக்குது. பட் நான் ஒர்க் பண்ண போகிற இடத்துல எனக்கு ஒரு டீ டேஸ்ட் பண்ணி பார்த்தேன், ரொம்ப யூனிக்காக இருந்துச்சு. லைக் நம்ம ஜென்ரலாக சுகர் தான் யூஸ் பண்ணுவாங்க எல்லா இடத்துலையும். ஆனால் அங்கே ஜாகரி ஃப்ளேவர் கம்ப்ளீட்டாக டிஃப்ரெண்ட்டாக இருந்துச்சு. எனக்கு யூஸ் பண்ணணுமே, ட்ரை பண்ணி பார்த்தே இருந்துச்சு. பட் இது நான் மட்டும் தான் எக்ஸ்பீரியன்ஸ் பண்ணுறோம். நம்ம லோக்கல் பீப்புள் யாரும் எக்ஸ்பீரியன்ஸ் நான் பார்த்தது கிடையாது வரைக்கும். ஸோ அது எப்படி உங்களுக்கு ஷேர் பண்ணான்னு பார்த்துக்கோ, ஃப்ரான்ச்சைஸ் ஷேர் பண்ணுவோம். ஸோ செகண்ட் திங் என்னென்னா, நம்ம அப்பா அம்மாவுக்கு ஒரு கடை வச்சோம்னா ஆசை எனக்கு, நம்ம ஏன் அந்த ஆப்பர்ச்சுனிட்டி யூஸ் பண்ணக்கூடாது, புது ஃப்ரான்ச்சைஸிங் ஸ்டார்ட் பண்ண. இந்த ஃப்ரான்ச்சைஸ் பார்த்தா நம்ம தமிழ்நாட்டிலேயே கிடையாது. ஃபஸ்ட்டு ஃபஸ்ட்டு நம்ம தான் எடுத்து பண்ணுறோம். பார்டர்லாம் தாண்டி இங்கே தான் வரும். ஸோ டேஸ்ட் கம்ப்ளீட்டாக யூனிக்காக இருக்கும். பட் ஹெல்த் பெனிஃபிட் இந்த ஷாப்பில் நிறையவே இருக்குது. டீ குடிச்சிங்கன்னா நிறைய ஹெல்த் பெனிஃபிட் நீங்கள் பார்க்க முடியும். லைக் இப்போது சுகர் பேஷண்ட் இருப்பாங்க, அவங்க கூட சம்டைம் ஹெசிடேஷன் படுவாங்க, இந்த சுகர் டீ குடிக்கலாமா வேணாமான்னு. பட் ஜாகரி எடுக்கிறவங்க குடிக்கலாம், அவங்களுக்கு ஹெல்த் பெனிஃபிட்ஸுமே இருக்கும், பிளட் சுகர் இருக்கும், கண்ட்ரோல் பண்ண யூஸ் ஆகும், நிறைய ஹெல்த் பெனிஃபிட்ஸுமே இருக்குது.
இந்த டேஸ்ட்டை ஒரு மாதிரி எக்ஸ்பிளைனே பண்ண முடியல. லெமனாவும் இருக்கு, பாதாமும் இருக்கு. இதை லெமன்னு சொல்றதா இல்ல பாதாம்னு சொல்றதானே தெரியல. உண்மையாவே செம்ம டேஸ்டா இருக்கு. சாய் விருத்தியை ட்ரை பண்ணுங்க. ட்ரை பண்ணிட்டு எப்படி இருக்குன்னு கமெண்ட்ல சொல்லுங்க. அவர் பேசுறத தனியா எடுத்துடலாம், நான் அவரோட கான்வர்சேஷன் இருக்கிறது தனியா எடுத்துக்கலாம்.
பிடிக்கும் உங்களோட ஷூ.
சார், டீ எப்படி இருக்குங்க?
ஃபஸ்ட் கிளாஸாக இருக்குங்க. டீ நல்லா இருக்கு.
இது வரைக்கும் எங்கேயாவது ட்ரை பண்ணிருக்கீங்களா?
இல்லை, நான் கூட டீ 40 வருஷமாக எக்ஸ்பீரியன்ஸுங்க. எனக்கு சுக்கு காப்பி டீ வித் டீங்க. கலெக்டர் ஆஃபீஸ் வந்து சர்வீஸ் பண்ணிகிட்டு இருக்காங்க. பெஸ்ட்டாக இருக்குது. Best of luck.
Thank you, thank you sir.
பெஸ்ட்டாக.